ಹಲೋ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದೀರಾ, ಅವರ ಗೈಡೆನ್ಸ್ನ ಫಾಲೋ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ thank you so much. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಆದರೂ ಈ ಯಾವಾಗ ಈ ಮೆಸೇಜ್ ನಿಮ್ಮ ಮುಂದೆ ಬರುತ್ತೆ, ಇದು ಟೈಮ್ಲೆಸ್ ರೀಡಿಂಗು, ಆಗ ಖಂಡಿತ ಒಂದಲ್ಲ ಒಂದು ಮೆಸೇಜು ತಾಯಿಯಿಂದ ನಿಮಗೆ ಬಂದಿರುತ್ತೆ. ಸೊ ವಾಚ್ ಮಾಡಿ, ಗೈಡೆನ್ಸ್ನ ಫಾಲೋ ಮಾಡಿ. ಬನ್ನಿ, ಇವತ್ತು ಕೂಷ್ಮಾಂಡ ದೇವಿ ಏನು ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ, ನೀವೇನು ಫಾಲೋ ಮಾಡಬೇಕು ಅಂತ ನೋಡೋಣ. ಇಲ್ಲಿ ಫೋರ್ ಆಫ್ ಕಪ್ಸು ರಿವರ್ಸಲ್ಲಿ ಬಂದಿದೆ. ನಿಮಗೆ ದೇವರು ನಿಮ್ಮ ಜೊತೆ ಇದ್ದಾರೆ, ಬ್ಲೆಸ್ಸಿಂಗ್ಸನ್ನು ಕೊಡ್ತಾ ಇದ್ದಾರೆ. ಬಟ್ ನೀವೇನು ಮಾಡ್ತಾ ಇದ್ದೀರಾ, ಬೇರೆಯವ್ರಿಗೂ ಹೋಲಿಸ್ಕೊಂಡು ಅದನ್ನು ನೋಡ್ದೇನೆ ತುಂಬ ಸ್ಯಾಡಾಗಿ ಫೀಲ್ ಮಾಡ್ತಾ, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಹೆಲ್ಪ್ ಮಾಡಲ್ಲ, ನನ್ನ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂತ ಸುಮ್ಮನೆ ಕೂತ್ಬಿಟ್ಟಿದ್ದೀರ. ಆದರೆ ಇಲ್ಲಿ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂದರೆ ತಾಯಿ, ಆ ಬ್ಲೆಸ್ಸಿಂಗ್ಸನ್ನು ಅಬ್ಸರ್ವ್ ಮಾಡಿ, ಅವ್ರು ಏನು ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳಿ. ಮತ್ತು ನೀವೇನು ಕೆಲಸ ಮಾಡಬೇಕು ಅದ್ರ ಕಡೆ ಸಂಪೂರ್ಣ ಮನಸ್ಸಿನಿಂದ ನಿಮ್ಮ ಎಫರ್ಟನ್ನು ಹಾಕಿ. ಏನು ಮೂರು ಕಪ್ ಇದೆ ಅಂತ ನೀವು ಬೇಜಾರು ಮಾಡ್ಕೊಂಡು ಕೂತಿದ್ದೀರಲ್ಲ, ಅದೇ ಮಲ್ಟಿಪಲ್ ಆಗಿ ಮೂವತ್ತಾಗ್ಬೋದು, ಮುನ್ನೂರಾಗಬಹುದು. ಆದರೆ ನೀವು ಹಿಂಗೆ ಕೂತ್ಕೊಂಡ್ರೆ ಅದು ಇರೋ ಕಪ್ ಆಶೀರ್ವಾದ ಕೂಡ ಅದು ಹೊರ್ಟು ಹೋಗ್ಬಿಡ್ಬೋದು. ಹಾಗಾಗಿ ಏನು ಬ್ಲೆಸ್ಸಿಂಗ್ಸ್ ಇದೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಕೊಡಿ, ಅದನ್ನು ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಏನು ಇಂಟ್ಯೂಷನ್ ಹೇಳ್ತಾ ಇದೆ ನಿಮಗೆ ಅದನ್ನು ಖಂಡಿತ ಫಾಲೋ ಮಾಡಿ. ನನಗೇನು ಇಲ್ಲ, ನನಗೇನು ಆಗ್ತಾ ಇಲ್ಲ ಅಂತ ಖಂಡಿತ ಕೂರಬೇಡಿ. ಇದರಿಂದ ನೀವು ಇರೋ ಬ್ಲೆಸ್ಸಿಂಗ್ಸನ್ನು ಕಳ್ಕೊತೀರಾ ಅಂತ ಹೇಳಿ ತಾಯಿ ಹೇಳ್ತಿದ್ದಾರೆ. ಬ್ಲೇಮಿಂಗ್ ಮೋಡಿಂದ ಹೊರಗಡೆ ಬನ್ನಿ. ಅದು ಬೇರೆಯವ್ರನ್ನ ಬ್ಲೇಮ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮನ್ನು ನೀವೇ ಬ್ಲೇಮ್ ಮಾಡೋದಾಗಿರ್ಬೋದು. ಸೊ ಅದನ್ನು ಬಿಟ್ಟು ಏನು ಆಶಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ತಾಯಿ ಕಡೆಯಿಂದ ಅದನ್ನು ನೀವು ನೋಡಿ. ನಿಮ್ಮ ಇಂಟ್ಯೂಷನ್ ಹೇಳ್ತಾ ಇದೆ ನಿಮಗೆ, ನಿಮ್ಮ ಇಂಟ್ಯೂಷನ್ನ ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಇದು ಇಂಟ್ಯೂ ದೇವಿ ಹೇಳ್ತಾ ಇರೋದಲ್ಲ, ನನ್ನದೇ ಮನಸ್ಸಿನ ಮಾತು ಅಂತ ಆ ಥರ ಖಂಡಿತ ಮಾಡಬೇಡಿ. ಇದರಿಂದ ಕೈ ತಪ್ಪಿ ಹೋಗೋ ಸಾಧ್ಯತೆ ಜಾಸ್ತಿ ಇದೆ. ಈಗಲಾದರೂ ಎಚ್ಚೆತ್ಕೊಳ್ಳಿ, ಕೊರಗಬೇಡಿ. ಖಂಡಿತ ನಿಮಗೆ ತಾಯಿ ಬ್ಲೆಸ್ಸಿಂಗ್ಸ್ ಇದೆ, ಅದು ಈ ಕಾರ್ಡ್ ಮೂಲಕ ಹೇಳ್ತಾ ಇದ್ದಾರೆ. ಸೊ ಅದೇನಿದೆ ಅಂತ ಅಬ್ಸರ್ವ್ ಮಾಡಿ, ಬರೆಯೋದಕ್ಕೆ, ಜರ್ನಲಿಂಗ್ ಮಾಡೋದಕ್ಕೆ ಶುರು ಮಾಡಿ. ಆಗ ನಿಮ್ಮ ಥಾಟ್ಸ್ ಎಲ್ಲ ಈಸಿಯಾಗಿ ಫ್ಲೋ ಆಗುತ್ತೆ. ನಿಮ್ಗೆ ಏನು ಮೆಸೇಜ್ ಬರಬೇಕು, ಗೈಡೆನ್ಸ್ ಬರಬೇಕು, ಅದರಲ್ಲಿ ನಿಮ್ಮ ಮನಸ್ಸಿಗೆ ಬರುತ್ತೆ. ಅದರ ಪ್ರಕಾರ ನಡ್ಕೊಳ್ತಾ ಹೋಗಿ, ಕೊರಗಬೇಡಿ. ಎರಡನೇ ಕಾರ್ಡ್ ಕೂಡ ಅದೇ ಥರ ಬಂದಿದೆ. ನಿಮ್ಮಲ್ಲಿರೋ ಅಂತಹ ಬ್ಲೆಸ್ಸಿಂಗ್ಸ್ನ ನೀವು ಏನು ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ, ಕೊರಗ್ತಾ ಇದ್ದೀರಾ. ಮೂ ನಿಮ್ಮ ಮುಂದೆ ಇರೋಂತಹ ಕಪ್ ಕಪ್ಸು ನೋಡಿ ಬಿದ್ದು ಹೋಗಿದೆ, ಅದು ಬಿದ್ದು ಹೋಗಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ನಿಮ್ಮ ಹಿಂದೆ ಇರೋಂತಹ ಈ ಬ್ಲೆಸ್ಸಿಂಗ್ಸನ್ನು ನೀವು ಗಮನಿಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಹಿಂದೆ ತಿರುಗಿ ನೋಡಿ, ಮುಂದೆ ಏನೋ ಆಗೋಗಿದೆ ಅಂತ ಅಂದ್ಕೊಂಡು ಅದ್ರ ಬಗ್ಗೆನೇ ಕೊರಗ್ತಾ ಕೂರಬೇಡಿ. ನಿಮ್ಮ ಹಿಂದೆ ಇರೋ ಬ್ಲೆಸ್ಸಿಂಗ್ಸನ್ನು ನೋಡಿ. ಇದು ಇಲ್ಲೂ ಕೂಡ ಅದೇ ಮೆಸೇಜ್ ಬರ್ತಾ ಇದೆ, ಇದು ಮಲ್ಟಿಪಲ್ ಆಗುತ್ತೆ, ಕೇವಲ ಎರಡೇ ಅಂತ ಅನ್ಕೋಬೇಡಿ. ತಾಯಿ ಆಶೀರ್ವಾದ ಇದ್ದರೆ ಅದು ಇಪ್ಪತ್ತಾಗ್ಬೋದು, ಇನ್ನೂರು ಆಗ್ಬೋದು. ಸೊ ಎರಡು ಕಾರ್ಡಿಂದನೂ ಏನು ಬರ್ತಾ ಇದೆ, ನೀವು ಕೊರಗ್ತಾ ಇದ್ದೀರಾ, ನಿಮ್ಮ ಬ್ಲೆಸ್ಸಿಂಗ್ಸನ್ನು ನೀವು ಗಮನಿಸ್ತಾ ಇಲ್ಲ. ನಿಮ್ಮ ಹಾರ್ಟಲ್ಲಿ ತುಂಬ ಪೇಯ್ನ್ ಇದೆ, ಪಾಸ್ಟ್ ಪೇಯ್ನ್. ಈ ಟೈಮಲ್ಲಿ ರಿಲೀಸ್ ಮಾಡೋದಕ್ಕೆ ಒಳ್ಳೆ ಸಮಯ ಏನಿದೆ ಅದು ರಿಲೀಸ್ ಆಗಿ ರಿಲೀಸ್ ಮಾಡ್ಕೊಳ್ಳಿ. ಆಗಿದ್ದಾಗೋಯ್ತು. ಸೊ ಮುಂದಕ್ಕೆ ತಾಯಿ ಬ್ಲೆಸ್ಸಿಂಗ್ಸ್ ಖಂಡಿತ ಇದೆ. ಮತ್ತು ಇನ್ನು ಕೆಲವ್ರಿಗೆ ಇಲ್ಲಿ ಹೀಲಿಂಗ್ ಸಿಗ್ತಾ ಇದೆ. ಏನು ಪಾಸ್ಟ್ ವೂಂಡ್ಸ್ ಇತ್ತು, ಯಾರು ನಿಮಗೆ ನಿಮ್ಮ ಮನಸ್ಸಿಗೆ ತುಂಬ ನೋವು ಮಾಡಿದರು, ದುಃಖ ಮಾಡಿದರು, ನಿಮ್ಮ ಪ್ರೀತಿಯಿಂದ ನಿಮಗೆ ಮೋಸ ಆಗಿತ್ತು. ಸೊ ಈ ಎಲ್ಲ ಎನರ್ಜಿಯಿಂದ ನಿಮ್ಮನ್ನು ತಾಯಿ ಈಚೆ ಕರ್ಕೊಂಬರ್ತಾ ಇದ್ದಾರೆ, ನಿಮಗೆ ಸ್ಟ್ರೆಂತ್ ಕೊಡ್ತಾ ಇದ್ದಾರೆ. ಸಾರಿ, ಸೊ ಹೀಲಿಂಗ್ ಸಿಗ್ತಾ ಇದೆ ಬೇಗ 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 ಫಾಸ್ಟಾಗಿ. ನೀವು ಪಾಸ್ಟ್ ವೂಂಡ್ಸಿಂದ ಹೀಲಾಗಿ ಸ್ಟ್ರೆಂತ್ ನಿಮಗೆ ಸಿಗ್ತಾ ಇದೆ. ಮಾನಸಿಕವಾಗಿ ನೀವು ತುಂಬ ಸದೃಢರಾಗ್ತಾ ಇದ್ದೀರಾ. ಇದು ಇನ್ನು ಮೂರು ದಿನಗಳಲ್ಲಿ ಅಥವಾ ಮೂರು ವಾರಗಳಲ್ಲಿ ಆಗತ್ತೆ. ಹೀಲಿಂಗ್ ಅಂತೂ ನಿಮಗೆ ತಾಯಿಯಿಂದ ಖಂಡಿತ ಸಿಗ್ತಾ ಇದೆ. ಹೀಲ್ ಆಗಬೇಕೋ ಬೇಡವೋ ಅದು ನಿಮಗೆ ಬಿಟ್ಟಿದ್ದು. ನೀವು ಅದೇ ಬ್ಲೇಮ್ ಮೋಡಲ್ಲೇ ಇದ್ದರೆ, ಬೇರೆಯವ್ರು ಕಂಪೇರ್ ಮಾಡ್ಕೊಂಡೇ ಇದ್ದರೆ, ಅವ್ರು ಹಂಗೆ ಮಾಡಿದ್ರು ಅಂತ ಇದ್ದರೆ, ಅದೇ ಮತ್ತೆ ನಿಮ್ಮ ಲೈಫಲ್ಲಿ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ರಿಲೀಸ್ ಮಾಡಿ, ರಿಲೀಸ್ ಮಾಡಿ, ರಿಲೀಸ್ ಮಾಡಿ. ಆ ಥರ ಆದರೆ ನೋಡಿ, ಇಲ್ಲಿ ಪ್ರಪಂಚ ನಿಮ್ಮ ಕೈಗೆ ಬರುತ್ತೆ. ನೀವು ಇಡೀ ಪ್ರಪಂಚವನ್ನು ಆಳೋ ಅಂತಹ ಶಕ್ತಿ ನಿಮಗೆ ಬರುತ್ತೆ. ನೀವು ಏನು ಕೆಲಸ ಮಾಡಿದ್ದೀರ ಅದರಲ್ಲಿ ಫ್ರೂಟ್ಫುಲ್ ರಿಸಲ್ಟು ನಿಮ್ಮದಾಗಲಿದೆ. ಸ್ವಲ್ಪ ರೂಟ್ ಚಕ್ರ, ಮೂಲಾಧಾರ ಚಕ್ರಕ್ಕೆ ಸ್ವಲ್ಪ ಗಮನ ಹರಿಸಿ, ಸ್ವಲ್ಪ ಮೆಡಿಟೇಷನ್ ಮಾಡಿ. ಏಳು ಚಕ್ರದ್ದು ಮೆಡಿಟೇಷನನ್ನು ಮಾಡಿ. ಆಗ ನಿಮ್ಮಲ್ಲಿರೋಂತಹ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗುತ್ತೆ, ನಿಮ್ಮ ಆರ ಸ್ಟ್ರಾಂಗ್ ಆಗುತ್ತೆ, ಇಡೀ ಜಗತ್ತು ನಿಮ್ಮ ಕೈಗೆ ಬರುತ್ತೆ, ಖಂಡಿತ ಬರುತ್ತೆ. ಇನ್ನು ಎರಡು ತಿಂಗಳಲ್ಲಿ, ಎರಡು ವಾರದಲ್ಲಿ ಆ ಒಂದು ಬದಲಾವಣೆಯನ್ನು ನೀವು ಇಂದಿನಿಂದ ಫೀಲ್ ಮಾಡ್ತೀರಾ. ಪ್ರಪಂಚವನ್ನು ನಾನು ಗೆಲ್ಲಬಲ್ಲೆ, ನಾನು ಆಳ್ತೀನಿ, ನನ್ನಿಂದ ಸಾಧ್ಯ ಅನ್ನುವಂತಹ ಎನರ್ಜಿಗೆ ತಾಯಿ ಖಂಡಿತ ಕರ್ಕೊಂಬರ್ತಾ ಇದ್ದಾರೆ. ಈಗಾಗಲೇ ಕೆಲವರು ಅದೇ ಎನರ್ಜಿನಲ್ಲೇ ಇದ್ದೀರಾ. ಕಂಗ್ರ್ಯಾಚುಲೇಷನ್ಸ್, ಗೋ ಅಹೆಡ್, ನಿಲ್ಲಬೇಡಿ. ನಾವು ಹುಟ್ಟಿರೋದೇ ಭೂಮಿ ಮೇಲೆ ಸಾಧನೆ ಮಾಡೋಕ್ಕೆ. ಮನುಷ್ಯನ ಜನ್ಮ ಸಿಗೋದು ತುಂಬ ಅಪರೂಪ. ಅದನ್ನು ಸಿಕ್ಕಿರೋದನ್ನು ವೇಸ್ಟ್ ಮಾಡ್ಕೋಬೇಡಿ. ಮೊಬೈಲ್ ನೋಡ್ತಾನೋ ಅಥವಾ ಫ್ರೆಂಡ್ಸ್ ಜೊತೆ ಕಾಲ ಕಳೀತಾ, ಹೊರಗಡೆ ಔಟಿಂಗ್ ಹೋಗ್ತಾ, ಸುಮ್ಮನೆ ಮಲಗಿ ಈ ಥರ ಟೈಮನ್ನು ವೇಸ್ಟ್ ಮಾಡಬೇಡಿ. ಈ ಜಗತ್ತನ್ನು ಆಳುವಂತಹ ಶಕ್ತಿ ನಿಮಗೆ ಇದೆ. ಎಫರ್ಟ್ ಹಾಕಿ. ಯಾರೋ ಬಂದು ನಿಮಗೆ ಕೆಲಸ ಕೊಡಬೇಕು ಅಂತನೋ ಅಥವಾ ನಿಮ್ಮ ಮುಂದಕ್ಕೇ ನೀವು ಮಾಡೋ ಕೆಲಸ ಬರಬೇಕು ಈ ಥರ ಎಕ್ಸ್ಪೆಕ್ಟ್ ಮಾಡಬೇಡಿ. ಸ್ವಲ್ಪ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ. ನಿಮಗೆ ತಾಯಿನ ಕೇಳ್ಕೊಳ್ಳಿ, ನನಗೆ ಯಾವುದು ಸೂಟ್ ಆಗುತ್ತೆ, ನಾನು ಯಾವ್ದು ಯಾವ್ದು ಮಾಡಿದ್ರೆ ನನಗೆ ಒಳ್ಳೆಯದು, ನನ್ನ ಹೈಯೆಸ್ಟ್ ಬೆಸ್ಟ್ಗೆ ಯಾವುದು ಸೂಕ್ತ ತಿಳಿಸ್ಕೊಡಿ ಅಂತ. ಸೊ ಲಕ್ಕು ನಿಮ್ಮ ಕಡೆ ಬರ್ತಾ ಇದೆ. ಈ ಸಮಯ ನಾವು ಜಾರು ಹೋಗೋದಕ್ಕೆ ಬಿಡಬೇಡಿ. ಯೋಚನೆ ಮಾಡಿ, ಒಂದೇ ಥರದಲ್ಲೇ ಯೋಚನೆ ಮಾಡಬೇಡಿ. ನಾನು ಯಾವುದಕ್ಕೋ ಒಂದು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ ಅಥವಾ ಯಾರೋ ಒಬ್ಬರ ಪ್ರೀತಿಯನ್ನು ಪಡ್ಕೊಳ್ಲಿಕ್ಕೆ ನಾನು ಕಾಯ್ತಾ ಕೂತಿದ್ದೀನಿ ಅಂತ, ಅಥವಾ ಯಾರೋ ಏನೋ ಅಂದ್ಬಿಟ್ರು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅವರನ್ನೇ ಪ್ರಪಂಚ ಅಂತ ತಿಳ್ಕೊಳ್ತಾ ನಿಮ್ಮ ಸಮಯವನ್ನು ಇಲ್ಲಿ ಯಾರೋ ಹಾಳು ಮಾಡ್ತಾ ಇದ್ದೀರಾ. ಖಂಡಿತ ಬೇಡ. ಇದು ನಿಮ್ಮಲ್ಲಿರುವಂತಹ ನೆಗೆಟಿವಿಟಿ ಮತ್ತು ಕೆಲವರಿಗೆ ಟೆಸ್ಟು, ಅದು ನಿಮ್ಮನ್ನು ಟ್ರಿಗರ್ ಮಾಡ್ತಾ ಇದೆ. ಅದರಿಂದ ಹೊರಗಡೆ ಬರೋಕ್ಕೆ ದಯವಿಟ್ಟು ಹೊರಗಡೆ ಬನ್ನಿ. ಸಮಯವನ್ನು ಹಾಳು ಮಾಡದೆ ದೇವರ ಜಪವನ್ನು ಮಾಡಿ. ಆ ತಾಯಿನೇ ನಿಮಗೆ ಏನೇನು ಒಳ್ಳೆಯದು ಬರುತ್ತೆ, ಏನೇನು ಕೆಟ್ಟದ್ದು ಹೋಗುತ್ತೆ. ಬಂದಿದ್ದಕ್ಕೆ ಗ್ರ್ಯಾಟಿಟ್ಯೂಡ್ ಕೊಡಿ, ಹಾಗೆ ಏನು ಹೋಗುತ್ತೆ ಅದಕ್ಕೂ ಗ್ರ್ಯಾಟಿಟ್ಯೂಡ್ ಕೊಡಿ. ಯಾಕೆಂದರೆ ಅದು ನಿಮಗೆ ಸೂಟಬಲ್ ಅಲ್ಲ. ಹಾಗಾಗಿನೇ ತಾಯಿ ನಿಮ್ಮನ್ನು ಅದರಿಂದ ದೂರ ಮಾಡಿದ್ದಾರೆ. ಅದು ನಿಮಗೆ ಬ್ಲೆಸ್ಸಿಂಗ್ಸು. ಮುಂದೆ ಏನೋ ಕೆಟ್ಟದ್ದಾಗಿ ಏನೋ ನಿಮ್ಗೆ ಅದನ್ನು ಸಹಿಸೋಕ್ಕಾಗದೇ ಇರೋವಂಥದ್ದು ಆಗೋದಕ್ಕಿಂತ ಮುಂಚೆನೇ ಅವರಿಂದ ನಿಮ್ಮನ್ನು ದೂರ ಮಾಡಿದ್ದಾರೆ, ಅದರಿಂದ ದೂರ ಮಾಡಿದ್ದಾರೆ. ಹಾಗಾಗಿ ಅದಕ್ಕೂ ಗ್ರ್ಯಾಟಿಟ್ಯೂಡ್ ಕೊಡಿ. ಅವ್ರಿಗೆ ಏನು ಪಾಠ ಕಲಿಸ್ತಾರೆ ಆ ಪಾಠವನ್ನು ಕಲ್ತ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಅದು ನಿಮಗೆ ಪ್ಯಾಟ್ರನ್ ಆಗಿ ಪದೇ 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 ಬರ್ತಾ ಇರುತ್ತೆ. ಸೊ ಇಲ್ಲಿ ಯಾರೋ ಲವ್ ಲೈಫಲ್ಲಿ ನಿಮಗೆ ಪಾರ್ಟ್ನರ್ ಸಿಗ್ತಾರೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಸಿಗತ್ತೆ. ಸೊ ಲವ್ ರಿಲೇಷನ್ಶಿಪ್ಪಲ್ಲಿ ಕೆಲವೊಂದು ಏನಾದರೂ ನಿಮಗೆ ಮನಸ್ತಾಪಗಳಿದ್ದರೆ ಅದೆಲ್ಲ ಬಗೆಹರಿದು ದೇವರ ಇಂಟರ್ಫಿಯರೆನ್ಸಿಂದ ಬಗೆಹರಿಯತ್ತೆ ಮತ್ತು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ. ಇನ್ನು ಕೆಲವ್ರಿಗೆ ಯಾರ್ಯಾರೆಲ್ಲ ಮದುವೆ ಆಗಲಿಕ್ಕೆ ನಿಮ್ಮ ಪಾರ್ಟ್ನರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಥವಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ದೇವಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಅವರು ಬರ್ತಾ ಇದ್ದಾರೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಇದು ಮ್ಯಾನಿಫೆಸ್ಟ್ ಆಗಿ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಯಾರಿಗೆ ಮದುವೆ ಆಗಿಲ್ಲ ಮದುವೆ ಆಗತ್ತೆ. ಅದು ಕೆಲವರಿಗೆ ಇದು ಎರಡು ತಿಂಗಳು, ಎರಡು ವಾರ ಈ ಥರ ತುಂಬ ಸನಿಹದಲ್ಲೇ ಇರೋದು ಇಲ್ಲಿ ತೋರಿಸ್ತಾ ಇದೆ.
ಸೊ ನೀವು ಅದನ್ನು ಸೆಲೆಬ್ರೇಟ್ ಮಾಡ್ತೀರಾ. ಮತ್ತು ಏನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ನೀವು ಯಾವುದಾದ್ರೂ ಬಿಸ್ನೆಸ್ ಶುರು ಮಾಡಬೇಕು ಅಂತ ಇದ್ದರೆ ಇದು ನಿಮಗೆ ಪಾಸಿಟಿವ್ ಫೀಡ್ಬ್ಯಾಕು ಮಾಡಿ ಅಂತ ನಿಮ್ಮ ಫ್ರೆಂಡ್ಸ್ ಸಪೋರ್ಟ್ ಸಿಗ್ತಾಯಿದೆ, ಫ್ಯಾಮಿಲಿ ಸಪೋರ್ಟ್ ಸಿಗ್ತಾಯಿದೆ. ನೀವು ಪಾರ್ಟಿಯನ್ನು ಮಾಡಲಿದ್ದೀರಿ, ಸೆಲೆಬ್ರೇಷನ್ ಮಾಡ್ತಾಯಿದ್ದೀರಿ. ಯಾವುದೋ ಒಂದು ಒಳ್ಳೆ ಗುಡ್ ನ್ಯೂಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ನೀವು ಎಮೋಷ್ನಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ. ಇಷ್ಟು ದಿನಗಳಿಂದ ಯಾರ ಸಪೋರ್ಟು ಇಲ್ಲದೆ ಒಬ್ಬರೇ ಮಾ ಏನು ನೀವು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರಿ, ಅಲ್ಲಿ ನಿಮಗೆ ಫ್ಯಾಮಿಲಿ ಸಪೋರ್ಟ್ ಸಿಗ್ತಾ ಇದೆ ಮತ್ತು ಅದರಲ್ಲಿ ನಿಮಗೆ ಸಕ್ಸಸ್ಸು ಸಿಗ್ತಾ ಇದೆ. ಅದನ್ನು ನೀವು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ, ರಿಲೇಟಿವ್ಸ್ ಜೊತೆಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಸೆಲೆಬ್ರೇಷನ್ ಮೋಡ್ ಬರ್ತಾ ಇದೆ. ಇಲ್ಲಿ ಎರಡು ಕಿಂಗ್ ಕಾರ್ಡ್ಸ್ ಬಂದಿದೆ. ಸೊ ಆದಷ್ಟು ಬೇಗ ನೀವು ಹಣಕಾಸಿನ ವಿಷಯದಲ್ಲಿ ಸ್ಟೆಬಿಲಿಟಿ ಬರ್ತಾ ಇದೆ. ನೀವು ಯಾವುದೋ ಹಣವನ್ನು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಆ ಹಣ ನಿಮ್ಮ ಹತ್ರ ಬರ್ತಾ ಇದೆ. ಮತ್ತು ಇನ್ನು ಕೆಲವರಿಗೆ ಲಕ್ಸುರಿಯಸ್ನೆಸ್ಸು, ಅಬಂಡೆನ್ಸು ಬರ್ತಾ ಇದೆ. ಇಲ್ಲಿ ಕೈಯಲ್ಲಿ ನೋಡಬಹುದು, ಇಲ್ಲಿ ವ್ಯಾಂಡ್ ಇದೆ, ಅಂದರೆ ಅಧಿಪತಿ ಅಂತ. ನೀವು ಹಣಕ್ಕೆ ಅಧಿಪತಿ ಆಗ್ಬೋದು. ಇಷ್ಟು ದಿನ ನೀವು ಸಂಪಾದನೆ ಮಾಡಿದ್ದು ನಿಮ್ಮ ಕೈಯಲ್ಲಿ ಉಳಿತಾ ಇರಲ್ಲ, ಖರ್ಚಾಗ್ಬಿಡುತ್ತೆ, ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ, ಏನಾಯಿತು ಅಂತಲೇ ಲೆಕ್ಕ ಸಿಕ್ಕಲ್ಲ. ಈ ಥರ ಒಂದು ಎನರ್ಜಿಯಿಂದ ನೀವು ಶಿಫ್ಟ್ ಆಗಿ ನಿಮ್ಮ ನೀವು ಹಣನ ಸೇವ್ ಮಾಡೋದಕ್ಕೆ ಇನ್ನು ಮುಂದೆ ಸಾಧ್ಯ ಆಗತ್ತೆ. ಸೇವ್ ಮಾಡಿದ್ದನ್ನು ಇನ್ವೆಸ್ಟ್ ಮಾಡೋದಕ್ಕೂ ಕೂಡ ನಿಮಗೆ ನಾನಾ ದಾರಿಗಳನ್ನು ತಾಯಿ ತೋರಿಸ್ತಾರೆ. ಅದರಲ್ಲಿ ನಿಮಗೆ ಯಾವುದು ನಿಮ್ಮ ಇಂಟ್ಯೂಷನ್ ಹೇಳುತ್ತೆ ಅದನ್ನು ಅದರಲ್ಲಿ ಇನ್ವೆಸ್ಟ್ ಮಾಡಿ, ಖಂಡಿತ ನಿಮಗೆ ಆ ಲಕ್ಸುರಿಯಸ್ನೆಸ್ಸು, ಅಬಂಡನ್ಸು ಸಿಗತ್ತೆ. ನೀವು ಕಿಂಗ್ ಎನರ್ಜಿಗೆ ಬರ್ತಾ ಇದ್ದೀರಾ. ಹಣಕಾಸಿನ ವಿಷಯದಲ್ಲಿ ಕೊರತೆ ಅನ್ನೋದು ಹೋಗುತ್ತೆ. ಸೊ ಲಕ್ಷ್ಮೀ ತಾಯಿಯ ಆರಾಧನೆಯನ್ನು ಮಾಡಿ, ಕನಕಧಾರ ಸ್ತೋತ್ರವನ್ನು ಹೇಳಿ ನಲವತ್ತೊಂದು ದಿನ. ಆಗ ಏನಾದರೂ ಸಣ್ಣ ಪುಟ್ಟ ಬ್ಲಾಕೇಜಸ್ ಇದ್ದರೂ ಕೂಡ ಈ ಕೆಲಸ ಆಗೋದಕ್ಕೆ ಅದರಿಂದ ಅದರಲ್ಲಿ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗಿಬಿಡುತ್ತೆ. ತುಂಬ ಪವರ್ಫುಲ್ಲು ಕನಕಧಾರ ಸ್ತೋತ್ರ. ಹಣಕಾಸಿನ ವಿಷಯದಲ್ಲಿ ನಮಗೆ ಕೆಲಸ ಇಲ್ಲ, ಸಂಪಾದನೆ ಇಲ್ಲ ಅನ್ನೋರು ಕೂಡ ನೀವು ಕನಕಧಾರ ಸ್ತೋತ್ರವನ್ನು ಮಾಡಿದ್ರೆ ಹೊಸ ಹೊಸ ದಾರಿಗಳು ಉಟ್ಕೊಳ್ಳುತ್ತೆ. ತಾಯಿ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ, ಕನಕಧಾರ ಸ್ತೋತ್ರವನ್ನು ಬೆಳಗ್ಗೆ ಸಂಜೆ, ಬೆಳಗ್ಗೆ ಆರು ಗಂಟೆ, ಸಂಜೆ ಆರು ಗಂಟೆ, ಪ್ರಶಸ್ತವಾದ ಸಮಯ ನಲವತ್ತೊಂದು ದಿನ ಮಾಡಿದ್ರೆ ತುಂಬ ನಿಮ್ಮ ಹಿಂತಿರುಗಿ ನೋಡೋಕ್ಕೆ ಅವಕಾಶನೇ ಸಿಗಲ್ಲ, ಅಷ್ಟು ಲಕ್ಷ್ಮೀ ತಾಯಿಯ ಕೃಪೆ ನಿಮಗೆ ಆಗುತ್ತೆ. ಸೊ ಕನಕಧಾರ ಸ್ತೋತ್ರವನ್ನು ಪಠಿಸಲಿಕ್ಕೆ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ, ಖಂಡಿತ ಪಠನೆ ಮಾಡಿ. ನೀವು ಎಮೋಷನಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ ಮತ್ತು ನಿಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಟಿವ್ ಆಗಿರ್ತೀರಾ.
ಮತ್ತು ನಿಮ್ಮ ಅನಿಮಲ್ ಸ್ಪಿರಿಟ್ ಜೊತೆ ನಿಮ್ಮ ಕನೆಕ್ಷನ್ ಆಗುತ್ತೆ. ನಿಮ್ಮ ಸುತ್ತಮುತ್ತ ಪ್ರಾಣಿ ಪಕ್ಷಿ ಈ ಥರ ಹೆಚ್ಚಾಗಿ ನೋಡ್ತಾ ಇದ್ದೀರಾ. ಮತ್ತು ನೀವು ಏನು ಕೆಲಸ ಮಾಡಬೇಕು ಅಂತ ಕೈ ಹಾಕಿದ್ರು ಕೂಡ ಅದರಲ್ಲಿ ನಿಮಗೆ ಪಾಸಿಟಿವ್ ರಿಸಲ್ಟ್ಸು ಸಿಗ್ತಾ ಹೋಗುತ್ತೆ. ಇಲ್ಲೂ ಕೂಡ ನಿಮ್ಮ ಹಾರ್ಟ್ ಚಕ್ರ ಮತ್ತು ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗಿದೆ, ಆ್ಯಕ್ಟಿವ್ ಆಗಿದೆ. ಹಾಗಾಗಿ ಆ ಸಂಬಂಧಗಳಲ್ಲಿ ನಿಮಗೆ ಒಳ್ಳೆ ಸಪೋರ್ಟ್ ಸಿಗತ್ತೆ. ನೀವು ಕೂಡ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಮತ್ತು ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರಾ. ಸೊ ನಿಮ್ಮ ಸಂಬಂಧಗಳಲ್ಲಿ ಹೊಸ ಹುರುಪುತನ ಇಲ್ಲಿ ಬರ್ತಾ ಇದೆ. ನಿಮ್ಮ ಜೀವನ ಬಹಳ ವೇಗವಾಗಿ ಪಾಸಿಟಿವ್ ಆಗಿ ಬದಲಾವಣೆ ಆಗ್ತಾ ಇದೆ. ಏನೇನು ಇದು ಇಷ್ಟು ದಿನ ಬ್ಲಾಕೇಜಸ್ ಇತ್ತಲ್ಲ, ಅದನ್ನೆಲ್ಲ ತಾಯಿ ಇಲ್ಲಿ ನಿಮ್ಮ ಜೀವನದಿಂದ ರಿಲೀಸ್ ಮಾಡಿ ಕಟ್ ಮಾಡಿದ್ದಾರೆ. ಸೊ ಇನ್ಯಾವುದೇ ನೆಗೆಟಿವಿಟಿನಲ್ಲಿ ಸಿಲ್ಕ್ ಸಿಲ್ಕಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗೇ ಇರಿ, ನನಗೆಲ್ಲ ಒಳ್ಳೆಯದೇ ಆಗುತ್ತೆ. ಮೇಡಮ್ ಹೇಳ್ತಾರೆ ನನಗೇನು ರೆಸೊನೇಟ್ ಆಗ್ತಾ ಇಲ್ಲ, ಇದೆಲ್ಲ ಏನೂ ಇಲ್ಲ, ಇದಕ್ಕೆ ತದ್ವಿರುದ್ಧವಾಗಿದೆ ನನ್ನ ಜೀವನ ಅಂತ ಅಂದರೂ ಕೂಡ ಅದನ್ನು ನೀವು ಇಲ್ಲಿ ಅಫರ್ಮ್ ಮಾಡಬೇಡಿ. ಯಾಕಂದರೆ ಮತ್ತೆ ಅದೇ ಬರುತ್ತೆ. ಈ ವಿಡಿಯೋ ನಿಮ್ಮ ಮುಂದೆ ಬಂದಿದೆ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಈ ಒಂದು ಬದಲಾವಣೆಗಳು ಆಗೋದು ಹತ್ತಿರದಲ್ಲಿದೆ, ಆದರೆ ನಿಮಗದು ಕಾಣಿಸ್ತಾ ಇಲ್ಲ. ಸೊ ಪಾಸಿಟಿವ್ ಆಗಿ ಅಫರ್ಮ್ ಮಾಡಿ. ಮತ್ತು ಇಲ್ಲಿ ಯಾರೋ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗ್ಸ್ ಕೂಡ ಇಲ್ಲಿ ಬರ್ತಾ ಇದೆ. ನೀವು ನಿಮ್ಮ ಅಜ್ಜಿ ಯಾರೋ ಇಲ್ಲಿ ನಿಮ್ಮನ್ನು ಕಾಯ್ತಾ ಇದ್ದಾರೆ, ನೀವು ಎಂಪ್ರೆಸ್ ಎನರ್ಜಿಗೆ ಬರ್ತಾ ಇದ್ದೀರಾ. ಸೊ ಎಲ್ಲ ಪಾಸಿಟಿವ್ ಕಾರ್ಡ್ಸೇ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಬಂದಿದೆ, ಬಟ್ ಅದು ತಾಯಿಯ ಕೃಪೆಯಿಂದ ಅದೆಲ್ಲ ರಿಲೀಸ್ ಆಗುತ್ತೆ. ನಿಮ್ಮಲ್ಲಿ ಬ್ಯಾಲೆನ್ಸ್ ಬರುತ್ತೆ, ನೀವೇ ನಿಮ್ಮ ಜೀವನಕ್ಕೆ ಇಂಪ್ರೆಸ್ ಆಗ್ತೀರಾ. ನಿಮ್ಮ ಕುಟುಂಬಕ್ಕೂ ಕೂಡ ನೀವೇನು ಹೇಳ್ತೀರಾ ಅದೇ ಥರ ಎಲ್ಲ ನಡ್ಕೋತಾರೆ. ನಿಮಗೆ ವಾಕ್ಶಕ್ತಿ ಸಿದ್ಧಿ ಆಗ್ತಾ ಇದೆ. ನೀವೇನು ಹೇಳಬೇಕು ಅಂತಿರ್ತೀರ ಅದನ್ನು ಈಸಿಯಾಗಿ ಎಕ್ಸ್ಪ್ರೆಸ್ ಮಾಡ್ತೀರಾ ಮತ್ತು ಕರೆಕ್ಟಾಗಿ ಏನು ಹೇಳಬೇಕು ಅದನ್ನು ಕರೆಕ್ಟಾಗಿ ಹೇಳ್ತೀರಾ. ನಿಮ್ಮ ಎದುರುಗಡೆ ಇರೋರು ಅದನ್ನು ಕೇಳೋ ಥರನೇ ಆಗತ್ತೆ. ಯಾಕಂದರೆ ನಿಮ್ಮ ವಾಯ್ಸಲ್ಲಿ ಆ ಒಂದು ದೈವಿಕ ಶಕ್ತಿ ಬರ್ತಾ ಇದೆ. ಸೊ ಏನು ಹೆದರ್ಕೊಳ್ಳೋ ಹಂಗಿಲ್ಲ ಅಥವಾ ಚಿಂತೆ ಮಾಡೋ ಹಂಗಿಲ್ಲ. ನಿಮ್ಮ ಆನ್ಸಿಸ್ಟರ್ಸ್ ಯಾರೋ ಪಿತೃಪಕ್ಷದಲ್ಲಿ ನೀವು ಏನು ನಾಮಜಪ ಮಾಡಿದರೆ ಅವ್ರಿಗೋಗಿ ತಲುಪಿದೆ. ನಿಮ್ಮ ವಂಶಜ ವಂಶಜರಲ್ಲಿ ಯಾರ ಅಜ್ಜಿ ಅವರ ಒಂದು ಕೃಪೆ ನಿಮಗಿದೆ, ಅವರು ನಿಮ್ಮ ಜೊತೆ ಇದ್ದಾರೆ ತಾಯಿಯ ಜೊತೆಗೆ. ಸೊ ನಿಮ್ಗೆ ಏನಾಗೋದಕ್ಕೂ ಬಿಡೋದಿಲ್ಲ, ಅವ್ರ ಗೈಡೆನ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿರಿ. ಏನು ಮಾಡಬೇಕು ಅದನ್ನು ಪಾಸಿಟಿವ್ ಆಗಿ ಶುರು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ತಾಯಿಯ ಆಶೀರ್ವಾದ ಇದೆ. ಏನೇ ಮಾಡಿದ್ರೂ ಕೂಡ ತಾಯಿನ ಕೇಳಿಕೊಂಡು ಒಳ್ಳೇದು ಮಾಡಮ್ಮ ಅಂತ ನೀವು ಶುರು ಮಾಡಿ. ಈ ಹುಣ್ಣಿಮೆ ಅಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ಒಳ್ಳೆಯ ಬದಲಾವಣೆ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಪಾಸ್ಟ್ಗೆ ತಿರುಗಿ ನೋಡೋದನ್ನು ಬಿಡಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಎಲ್ರಿಗೂ ಈ ಇವತ್ತು ಬಂದಿರೋಂತಹ ಮೆಸೇಜ್ ರೆಸೊನೇಟ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಎಲ್ರಿಗೂ ಒಳ್ಳೆ ಒಳ್ಳೆಯದಾಗಲಿ. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೆ ನಮಃ. ಓಂ ದುಂ ದುರ್ಗಾಯೈ ನಮಃ.